ನಮಸ್ಕಾರ ಸ್ನೇಹಿತರೆ, ಎಲ್ಲರಿಗೂ ರಾಶಿ ವಿಶೇಷ ಚಾನಲ್ಗೆ ಸ್ವಾಗತ. ಇವತ್ತು ನಾವೊಂದು ತುಂಬ ಕುತೂಹಲ ಹುಟ್ಟಿಸೋ ವಿಷಯದ ಬಗ್ಗೆ ಮಾತನಾಡ್ತಿದ್ದೀವಿ. ನಾವು ಹಿಂದಿನ ಜನ್ಮ ಅಂತ ಕೇಳಿದರೆ ನಂಬ್ತೀರಾ? ಹೌದು, ನಮ್ಮ ಆತ್ಮ ಒಮ್ಮೆ ಜನ್ಮ ಮಾತ್ರವಲ್ಲ, ಹಲವು ಜನ್ಮಗಳಲ್ಲಿ ಬದುಕುತ್ತೆ ಅಂತ ಪುರಾಣ ಶಾಸ್ತ್ರ ಜ್ಯೋತಿಷ್ಯ ಹೇಳುತ್ತೆ. ಹೀಗೆ ನಾವು ಈಗ ಯಾವ ರಾಶಿಯಲ್ಲಿ ಹುಟ್ಟಿದ್ದೀವೋ ಅದು ನಮ್ಮ ಹಿಂದಿನ ಜನ್ಮದಲ್ಲಿ ಮಾಡಿದ ಕರ್ಮದ ಫಲ ಆಗಿರುತ್ತೆ. ಹೀಗಾಗಿ ಇವತ್ತು ನಾವು ಕನ್ಯಾ ರಾಶಿಯವರ ಹಿಂದಿನ ಜನ್ಮದ ರಹಸ್ಯಗಳ ಬಗ್ಗೆ ಮಾತನಾಡೋಣ. ನೀವು ಕನ್ಯಾ ರಾಶಿಯವರ ಅಥವಾ ನಿಮಗೆ ಪರಿಚಯದವರು ಇದ್ದಾರಾ? ಹಾಗಾಗಿ ಈ ವಿಡಿಯೋ ಕೊನೆಯವರೆಗೂ ನೋಡಿ, ಏಕೆಂದರೆ ಇದರಲ್ಲಿ ನಿಮ್ಮ ಬದುಕಿಗೆ ಜೋ ಜೋಡಿಸಿಕೊಂಡಿರೋ ಕೆಲವು ಗುಟ್ಟುಗಳು ಇರುತ್ತವೆ. ವಿಡಿಯೋ ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ನೀವು ನಮ್ಮ ಚಾನಲ್ಗೆ ಇನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತಂದರೆ ದಯವಿಟ್ಟು ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಏಕೆಂದರೆ ಮುಂದೆ ಬರೋ ದಿನಗಳಲ್ಲಿ ಇನ್ನೂ ಒಳ್ಳೆ ಒಳ್ಳೆ ವಿಚಾರದ ಬಗ್ಗೆ ತಿಳಿಸ್ಕೊಡ್ತೀನಿ. ನೋಡಿ ಸ್ನೇಹಿತರೆ, ಕನ್ಯಾ ರಾಶಿ ಬುಧ ಗ್ರಹದ ಅಧೀನ. ಬುಧ ಅಂದರೆ ಬುದ್ಧಿ, ಚುರುಕುತನ, ಶ್ರಮ ಮತ್ತು ನಿಖರತೆ. ಅಂದರೆ ಈ ಜನ್ಮದಲ್ಲಿ ನೀವು ಅಚ್ಚುಕಟ್ಟಾಗಿ ವಿವರವಾಗಿ ಯೋಚಿಸುವ ವ್ಯಕ್ತಿಯಾಗಿದ್ದೀರಿ. ಅಂದರೆ ಇಂದಿನ ಜನ್ಮದಲ್ಲಿ ನೀವು ಇದೇ ಗುಣವನ್ನು ಬೆಳೆಸಿದ್ದೀರಿ. ಇಂದಿನ ಜನ್ಮದಲ್ಲಿ ನೀವು ಒಬ್ಬ ಶ್ರಮಜೀವಿ, ಒಬ್ಬ ಸೇವಾ ಮನಸ್ಸಿನ ವ್ಯಕ್ತಿ ಅಥವಾ ಜ್ಞಾನ ಹಂಚಿದ ಒಬ್ಬ ಗುರು ಆಗಿರಬಹುದು. ಅಂದರೆ ನೀವು ಯಾಕೋ ಯಾರಿಗಾದರೂ ಸಹಾಯ ಮಾಡಿದ್ದೀರಿ, ಒಳ್ಳೆಯ ಕೆಲಸ ಮಾಡಿದ್ದೀರಿ, ತುಂಬ ಪವಿತ್ರ ಮನಸ್ಸಿನಿಂದ ಬದುಕಿದ್ದೀರಿ. ಅದಕ್ಕಾಗಿ ಈ ಜನ್ಮದಲ್ಲಿ ನಿಮ್ಮೊಳಗೆ ಅಚ್ಚುಕಟ್ಟಾದ ಸ್ವಭಾವ, ಒಳ್ಳೆಯದನ್ನೇ ಮಾಡಬೇಕು ಅನ್ನೋ ಮನಸ್ಸು ಈಗಲೂ ಇದೆ. ಕನ್ಯಾ ರಾಶಿಯೊಬ್ಬರು ಯಾವುದನ್ನಾದರೂ ಮಾಡೋಕೆ ಕೇ ಕೂತ್ರೆ ಅಂದರೆ ಅದು ಸರಿಯಾಗಿ ಆಗಬೇಕು, ತಪ್ಪು ಆಗಬಾರ್ದು ಅನ್ನೋ ಒತ್ತಡ ಯಾವಾಗಲೂ ಅವರ ಜೊತೆ ಸದಾ ಇರುತ್ತೆ. ಅದು ಎಲ್ಲಿಂದ ಬಂದಿತು ಗೊತ್ತಾ? ಹಿಂದಿನ ಜನ್ಮದಲ್ಲಿ ನೀವು ಬಹಳ ಪರ್ಫೆಕ್ಷನ್ ಹುಡುಕುತ್ತಿದ್ದರಿಂದ ಈ ಜನ್ಮದಲ್ಲೂ ಅದು ಬಂದಿದೆ, ಅಥವಾ ಈ ಜನ್ಮದಲ್ಲೂ ಅದು ಕ್ಯಾರಿ ಮಾಡಿದ್ದೀರಿ. ನೀವು ಇಂದಿನ ಜನ್ಮದಲ್ಲಿ ಬಹುಶಃ ಗುರುವಿಗೆ ಸೇವೆ ಮಾಡಿದ ಶಿಷ್ಯ ಅಥವಾ ಒಬ್ಬ ವೈದ್ಯ ಅಥವಾ ಜನರ ಸಮಸ್ಯೆ ಪರಿಹರಿಸಿದ ವ್ಯಕ್ತಿಯಾಗಿರಬಹುದು. ನೀವು ಇತರರ ನೋವನ್ನು ನೋಡಿ ತಾಳ್ಮೆ ಕಳೆದುಕೊಳ್ಳದೆ ಸಹಾಯ ಮಾಡಿದ್ದೀರಿ. ಅದಕ್ಕೆ ಈ ಜನ್ಮದಲ್ಲೂ ನೀವು ಇತರರ ಸಮಸ್ಯೆ ಕೇಳೋದು, ಅವರಿಗೆ ಸಲಹೆ ಕೊಡುವುದು, ಒಳ್ಳೆಯ ದಾರಿ ತೋರಿಸೋದು ಅಂದರೆ ನೀವು ತುಂಬ ಇಷ್ಟ. ನೀವು ಕೆಲವೊಮ್ಮೆ ತಮಗೆ ಸಮಯವಿಲ್ಲದಿದ್ದರೂ ಅವನು ಕೇಳ್ತಾನೆ, ಇವಳಿಗೆ ಹೇಳ್ಬೇಕು ಅಂತ ಸಹಾಯ ಮಾಡ್ತೀರಾ.
ಆದರೆ ಸ್ನೇಹಿತರೆ, ಹಿಂದಿನ ಜನ್ಮದಲ್ಲಿ ಕೆಲವೊಮ್ಮೆ ಕೆಲವೊಂದು ಪಾಠಗಳನ್ನು ಪೂರ್ತಿಗೊಳಿಸಿರಲಿಲ್ಲ. ಅದಕ್ಕೆ ಈ ಜನ್ಮದಲ್ಲಿ ಕೆಲವೊಮ್ಮೆ ನೀವು ಅತಿಯಾದ ಚಿಂತೆ, ಅತಿಯಾದ ಪರ್ಫೆಕ್ಷನ್ ಬೇಕು ಅನ್ನೋ ಒತ್ತಡ ಬರುತ್ತದೆ. ನೀವು ಹೆಚ್ಚು ಯೋಚಿಸ್ತೀರ. ಸಮ್ಟೈಮ್ಸ್ ನಾನು ಹೀಗೆ ಮಾಡಿದರೆ ಸರಿಯೇ ತಪ್ಪೇ ಅಂತ ಓವರ್ ಥಿಂಕಿಂಗ್ ಮಾಡ್ತೀರಾ. ಇದು ಹಿಂದಿನ ಜನ್ಮದ ಅಭ್ಯಾಸದ ಪರಿಣಾಮ ಆಗಿರುತ್ತೆ. ನೀವು ಹಿಂದಿನ ಜನ್ಮದಲ್ಲಿ ಯಾರನ್ನಾದರೂ ನೀವು ಸಹಾಯ ಮಾಡಿದ್ರಾ, ಅವರಿಗೆ ಒಳ್ಳೆಯದನ್ನು ಮಾಡಿದ್ರಾ, ಅವರು ಈ ಜನ್ಮದಲ್ಲೂ ನಿಮಗೆ ಜೀವನದಲ್ಲಿ ಒಳ್ಳೆಯ ಸ್ನೇಹಿತರಾಗಿ, ಕುಟುಂಬದವರಾಗಿ, ಬೆಂಬಲದವರಾಗಿ ಬರುತ್ತಾರೆ. ಅದೇ ರೀತಿ ಹಿಂದಿನ ಜನ್ಮದಲ್ಲಿ ಯಾರನ್ನಾದರೂ ನೋವುಂಟು ಮಾಡಿದರೆ ಅಲ್ಲಿ ನಿಮಗೆ ಜೀವನದಲ್ಲಿ ಕೆಲವೊಂದು ಕಠಿಣ ವ್ಯಕ್ತಿಗಳಾಗಿ ಬರುತ್ತಾರೆ. ಆದರೆ ಪಾಠ ಕಲಿಸಲು. ಅದಕ್ಕೆ ಕೆಲವೊಮ್ಮೆ ನಿಮಗೆ ಮೊದಲ ಬಾರಿಗೆ ಯಾರನ್ನಾದರೂ ನೋಡಿದರೂ ಅಯ್ಯೋ ಇವನನ್ನು ಬಹಳ ದಿನಗಳಿಂದ ತಿಳಿದುಕೊಂಡಿರೋ ಫೀಲಿಂಗ್ ಬರುತ್ತೆ. ಅಥವಾ ಯಾರಿಗಾದರೂ ಕಾರಣವಿಲ್ಲದೆ ಮನಸ್ಸು ಸೆಳೆಯುತ್ತೆ, ಅಥವಾ ಕೆಲವರ ಮೇಲೆ ಕಾರಣವಿಲ್ಲದೆ ಅಸಹನೆ ಬರುತ್ತೆ. ಇದು ಎಲ್ಲವೂ ಹಿಂದಿನ ಜನ್ಮದ ಸಂಬಂಧ ಆಗಿರುತ್ತೆ. ಕನ್ಯಾ ರಾಶಿಯವರು ಹಿಂದಿನ ಜನ್ಮದಲ್ಲಿ ತಾಳ್ಮೆ, ಸೇವೆ, ಧರ್ಮದ ಮಾರ್ಗ ಇಟ್ಟಿದ್ದರಿಂದ ಈ ಜನ್ಮದಲ್ಲೂ ಅವರು ತುಂಬ ನಿಸ್ವಾರ್ಥ ಮನಸ್ಸಿನಿಂದ ಎಲ್ಲರನ್ನು ನೋಡುತ್ತಾರೆ. ನೀವು ಹಿಂದಿನ ಜನ್ಮದಲ್ಲಿ ಇತರರಿಗೆ ಹೆಚ್ಚು ಸಹಾಯ ಮಾಡುವುದರಲ್ಲಿ ತೊಡ ತೊಡಗಿಕೊಂಡಿರುವುದರಿಂದ ನಿಮ್ಮ ಖಾಸಗಿ ಸಂತೋಷವನ್ನು ಮರೆತು ಬಿಟ್ಟಿರಬಹುದು. ಅದಕ್ಕೆ ಈ ಜನ್ಮದಲ್ಲಿ ಕೂಡ ನೀವು ಇತರಿಗಾಗಿ ಬದುಕೋ ಟೆಂಡೆನ್ಸಿ ಇಟ್ಟುಕೊಂಡಿದ್ದೀರಿ. ಆದರೆ ಈ ಜನ್ಮದಲ್ಲಿ ನೀವು ಕಲಿಯಬೇಕಾದ ಪಾಠ ಏನು ಗೊತ್ತಾ? ತಮಗೂ ಸಂತೋಷ ಕೊಡಬೇಕು, ತಮ್ಮನ್ನು ಪ್ರೀತಿಸಬೇಕು. ನೀವು ಇತರಿಗಾಗಿ ಎಲ್ಲವನ್ನು ಮಾಡ್ತೀರಾ, ಅದ್ಭುತ. ಆದರೆ ನೀವು ಜೀವಿತವನ್ನು ಸಮತೋಲನದಲ್ಲಿ ಇಡುವುದು ಮುಖ್ಯ. ಈ ಜನ್ಮದಲ್ಲಿ ಹೇಗೆ ಮುನ್ನಡೆಯಬೇಕು ಗೊತ್ತಾ? ನೀವು ಈ ಜನ್ಮದಲ್ಲಿ ಅತಿಯಾಗಿ ಚಿಂತೆ ಮಾಡಬೇಡಿ. ಜೀವನದಲ್ಲಿ ಆಗೋ ಎಲ್ಲವೂ ಪಾಠವಾಗಿರುತ್ತೆ. ತಪ್ಪು ಆಗಿದ್ರೆ ಅದನ್ನು ಬಿಟ್ಟು ಮುಂದಕ್ಕೆ ಹೋಗೋ ಶಕ್ತಿ ಬೆಳೆಸ್ಕೊಳ್ಳಿ. ಆಗ ನಿಮಗೆ ಓವರ್ ಥಿಂಕಿಂಗ್ ಬರೋದಿಲ್ಲ ಅಥವಾ ಸ್ಟ್ರೆಸ್ ಕಮ್ಮಿ ಆಗುತ್ತೆ. ಸ್ವತಃ ತಮ್ಮ ಹೃದಯಕ್ಕೂ ವಿಶ್ರಾಂತಿ ಕೊಡಿ. ಯಾವಾಗಲೂ ನೀವು ಪರ್ಫೆಕ್ಷನ್ ಆಗಿರಬೇಕು ಅಥವಾ ಅವ್ರ ಕೆಲಸ ಮಾಡಬೇಕು, ಅವ್ರಿಗೆ ಸಹಾಯ ಮಾಡಬೇಕು ಅನ್ನೋದನ್ನು ಬಿಟ್ಬಿಟ್ಟು ನಿಮ್ಮ ಬಗ್ಗೆ ನೀವು ಕೂಡ ಸ್ವಲ್ಪ ಯೋಚನೆ ಮಾಡೋದನ್ನು ಕಲ್ತ್ಕೋಬೇಕಾಗುತ್ತೆ. ನಿಮ್ಮ ಆತ್ಮ ಹಿಂದಿನ ಜನ್ಮದಿಂದ ಬಹಳ ಒಳ್ಳೆಯ ಕರ್ಮ ಮಾಡಿಕೊಂಡು ಬಂದಿದೆ. ಅದಕ್ಕೆ ನಿಮ್ಮೊಳಗೆ ಶಾಂತಿ, ಸೇವಾ ಭಾವನೆ, ಪರಿಶುದ್ಧ ಮನಸ್ಸು ಇರುತ್ತೆ. ಇದನ್ನೇ ಮುಂದುವರಿಸಿ. ಆದರೆ ತಮ್ಮೊಳಗಿನ ಖುಷಿಯನ್ನು ಕಳೆದುಕೊಳ್ಳಬೇಡಿ.
ಸ್ನೇಹಿತರೆ, ನೀವು ಕನ್ಯಾ ರಾಶಿಯವರಾಗಿದ್ದರೆ ನೀವು ಈ ಜನ್ಮದಲ್ಲಿ ಅದ್ಭುತ ಆತ್ಮ ಆಗಿರ್ತೀರಿ. ಹಿಂದಿನ ಜನ್ಮದಲ್ಲಿ ಮಾಡಿದ ಒಳ್ಳೆಯ ಕರ್ಮದಿಂದಲೇ ನೀವು ಇಷ್ಟು ವಿಶೇಷ ವ್ಯಕ್ತಿಯಾಗಿದ್ದೀರಿ. ನೀವು ಮುಂದೆ ಕೆಲವೊಮ್ಮೆ ಸವಾಲುಗಳನ್ನು ಬರಬಹುದು, ಆದರೆ ನಿಮ್ಮ ಪರಿಶುದ್ಧ ಮನಸ್ಸು, ಬುದ್ಧಿ, ಶ್ರಮ ಇವುಗಳ ಜೊತೆಗೆ ಗುರುದೇವರ ಆಶೀರ್ವಾದ ಯಾವಾಗಲೂ ಇರುತ್ತದೆ. ಹೀಗಾಗಿ ಧೈರ್ಯದಿಂದ ಮುಂದೆ ನಡೆಯಿರಿ. ಯಾವುದಕ್ಕೂ ಭಯಪಡಬೇಡಿ, ಯಾವುದಕ್ಕೂ ಚಿಂತೆ ಚಿಂತೆ ಮಾಡಬೇಡಿ. ಸಂತೋಷದಿಂದ ಬದುಕಲು ಕಲೆ ಕಲಿಯಿರಿ. ತಪ್ಪು ಮಾಡಿದರೂ ಕಲಿಯಿರಿ, ಪಾಠ ತೆಗೆದುಕೊಳ್ಳಿ. ನಿಮ್ಮ ಆತ್ಮದ ಪಯಣ ಇನ್ನೂ ಸುಂದರವಾಗಿರುತ್ತದೆ. ಸ್ನೇಹಿತರೆ, ಈ ವಿಡಿಯೋ ನೋಡಿ ನಿಮಗೆ ಹೇಗನ್ನಿಸ್ತು? ನೀವು ಕನ್ಯಾ ರಾಶಿಯವರಾಗಿದ್ದರೆ ನಾನು ಕನ್ಯಾ ರಾಶಿ ಅಂತ ಕಮೆಂಟ್ ಮಾಡೋದನ್ನು ಮರಿಬೇಡಿ. ದಯವಿಟ್ಟು ಕಮೆಂಟ್ ಮಾಡಿ. ನಿಮ್ಮ ಕಮೆಂಟ್ ನಮಗೆ ಇನ್ನೂ ಜಾಸ್ತಿ ಸ್ಫೂರ್ತಿ ನೀಡುತ್ತೆ. ಹಾಗೂ ನಿಮಗೆ ಇಷ್ಟವಾಗಿರೋ ದೇವರ ಹೆಸರನ್ನು ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ಈ ವಿಡಿಯೋ ನಿಮಗೆ ಇಷ್ಟ ಆಯಿತಾ? ಒಂದು ಲೈಕ್ ಮಾಡಿ. ನಿಮ್ಮ ಸ್ನೇಹಿತರಿಗೆ ಶೇರ್ ಮಾಡೋದನ್ನು ಮರಿಬೇಡಿ. ನಿಮ್ಮ ನೀವು ಶೇರ್ ಮಾಡಿದಷ್ಟು ನಮಗೆ ಇನ್ನೂ ಒಳ್ಳೆಯ ಒಳ್ಳೆಯ ವಿಚಾರದ ಬಗ್ಗೆ ವಿಡಿಯೋ ವಿಡಿಯೋ ಮಾಡಬೇಕು ಅಂತ ಅನಿಸುತ್ತೆ. ಮತ್ತಷ್ಟು ಇಂತಹ ರಾಶಿ ರಹಸ್ಯಗಳಿಗೆ ರಾಶಿ ವಿಶೇಷ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ನಿಮ್ಮ ಸಬ್ಸ್ಕ್ರೈಬ್ ನಮಗೆ ಸ್ಫೂರ್ತಿ ನೀಡುತ್ತೆ. ಮತ್ತೆ ಮುಂದಿನ ದಿನಗಳಲ್ಲಿ ಇನ್ನೂ ಹೊಸ ಹೊಸ ವಿಚಾರದ ಬಗ್ಗೆ, ಇನ್ನೂ ಡಿಫ್ರೆಂಟ್ ಡಿಫ್ರೆಂಟ್ ರಾಶಿಗಳ ಬಗ್ಗೆ ಹೊಸ ವಿಚಾರಗಳನ್ನ ತಿಳಿಸ್ಕೊಡ್ತೀನಿ. ಏನು ಮಾಡಿದ್ರೆ ಒಳ್ಳೆಯದಾಗುತ್ತೆ, ಏನೇನು ಮಾಡಬೇಕು ನೀವು ಅನ್ನೋದನ್ನೆಲ್ಲ ನಾನು ನಿಮಗೆ ಹೇಳ್ಕೊಡ್ತೀನಿ. ಅದಕ್ಕೋಸ್ಕರ ಕಾಯ್ತಾ ಇರಿ. ಮತ್ತೆ ಮುಂದಿನ ವಿಡಿಯೋದೊಂದಿಗೆ ಹೊಸ ವಿಚಾರದೊಂದಿಗೆ ಬರ್ತೀನಿ. ಅಲ್ಲಿಯವರೆಗೂ ಧನ್ಯವಾದಗಳು.